Hello friends, welcome to my channel. ಇನ್ನೂ ಯಾರ್ಯಾರು ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಕಮೆಂಟ್, ಶೇರ್, ಲೈಕ್ ಎಲ್ಲನೂ ಮಾಡಿ ಫ್ರೆಂಡ್ಸ್. ಇಷ್ಟು ದಿನ ನಾನು ವೀಡಿಯೋ ಹಾಕಿಲ್ಲ, ಯಾಕಂತ ಹೇಳಿದ್ರೆ ನನ್ನ ತಂಗಿ ತೀರೋದ್ಲು. ಸೊ ಹಂಗಾಗಿ ನಿಮಗೆ ನಾನು ವೀಡಿಯೋ ಹಾಕೋಕ್ಕಾಗಿಲ್ಲ. ಒಂದು ವೀಕ್ ಆಯಿತು, ಒಂದು ವಾರ ಆಯಿತು. ಇವತ್ತಿಗೆ ಅಡ್ಮಿಟ್ ಮಾಡಿ ಮತ್ತು ಫ್ರೈಡೇ ಅವಳು ತೀರೋಗಿದ್ದು ಫ್ರೆಂಡ್ಸ್. ಅದಕ್ಕೋಸ್ಕರನೇ ನಾನು ವೀಡಿಯೋ ಹಾಕೋಕ್ಕಾಗಿಲ್ಲ. ಎಲ್ಲ ಕಾರ್ಯ ಮುಗಿಸಿ ಬರೋದು ನಮಗೆ ಲೇಟ್ ಆಯಿತು. ಸೊ ಇವತ್ತಿಂದ ನಿಮಗೆ ನಾನು ವೀಡಿಯೋ ಹಾಕ್ತೀನಿ. ಫಸ್ಟ್ ಇಲ್ಲಿ ಏನಂತ ಅಂದರೆ, ಈಗ ನಾವು ಕೈ ತೋಳು ಶೇಪು ನಾವು ಕಟ್ ಮಾಡ್ತೀವಿ, ಮಾರ್ಕೆಲ್ಲ ಇಟ್ಟು ಮಾಡ್ತೀವಿ. ಆದರೂ ಒಬ್ಬೊಬ್ರಿಗೆ ಅದು ಕ್ಲಿಯರಾಗಿ ನಮಗೆ ಬರಲ್ಲ. ಯಾಕಂತ ಹೇಳಿದ್ರೆ ನಾವು ಶೇಪ್ ಅನ್ನೋದು ನಾವು ಕರೆಕ್ಟಾಗಿ ನಾವು ತಗೋಬೇಕಾಗತ್ತೆ. ಅದಕ್ಕೋಸ್ಕರನೇ ಈಗ ನಿಮಗೆ ನಾನೇ ಹೇಳ್ಕೊಡೋದು, ಪೇಪರಲ್ಲಿ ಮತ್ತೆ ಹೇಳ್ಕೊಡ್ತೀನಿ, ಬಟ್ಟೆನಲ್ಲೂ ನಾನು ಕಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಯಾವ ರೀತಿ ಅಂದರೆ ಇದನ್ನು ನಾವು ಫ್ರೀ ಹ್ಯಾಂಡ್ ಶೇಪ್ ಅಂತಾರೆ. ಏನಂದರೆ ಯಾವ ಮಾರ್ಕ್ ಇಲ್ದಿರ ಫ್ರೀ ಹ್ಯಾಂಡಾಗಿ, ಅಂದರೆ ಈಗ ಫ್ರೀಯಾಗಿ ಬಿಟ್ಟು ಜಡೆ ಹಾಕ್ತಾರೆ, ಆ ಥರ ಫ್ರೀಯಾಗಿ ನಡಿ ಅಂತಾರಲ್ಲ, ಅದೇ ರೀತಿ ಫ್ರೀ ಹ್ಯಾಂಡ್ ಶೇಪ್ ಅಂತಾರೆ ಇದಕ್ಕೆ. ಯಾವೊಂದು ಮಾರ್ಕ್ ಜಾಸ್ತಿ ಮಾರ್ಕ್ ಇಲ್ದಿರ, ಜಾಸ್ತಿ ತಲೆ ಹುಳ ಬಿಟ್ಕೊಂಡೇ ಇರೋ ಮಾಡೋದನ್ನೇ ಫ್ರೀ ಹ್ಯಾಂಡ್ ಶೇಪ್ ಅಂತಾರೆ ಇದನ್ನು. ಸೊ ಇದನ್ನು ಯಾವ ರೀತಿ ಸಿಂಪಲ್ಲಾಗಿಯೇ ಮಾಡ್ಕೊಬೋದು ಫ್ರೆಂಡ್ಸ್. ಬರೀ 2 ಮಾರ್ಕ್ ಇದ್ದರೆ ಸಾಕು, ನಾವು ಆರಾಮಾಗಿ ಇದನ್ನು ಫ್ರೀ ಹ್ಯಾಂಡ್ ಶೇಪ್ ಅನ್ನೋದನ್ನು ನಾವು ಮಾಡಿಕೊಂಡು ಕಲ್ತ್ಕೊಬೋದು. ಕೈ ತೋಳೋದು ನಮಗೆ ಮೇಯ್ನ್ ಪ್ರಾಬ್ಲಮ್ ಬರೋದು ಈ ಕೈ ತೋಳು ಶೇಪೇ. ಅದಕ್ಕೋಸ್ಕರ ನಿಮಗೆ ನಾನು ಕೈ ತೋಳು ಮಾರ್ಕಿಂಗ್ನ ನಾನು ಹೇಳ್ಕೊಡ್ತೀನಿ. ಇಲ್ಲಿ ನೋಡಿ, ರೆಡಿ ಬಂದು 8, ರೆಡಿ 8 ಇಟ್ಕೊಂಡಿದ್ದೀನಿ. ಇಲ್ಲಿ ಕೆಳಗಡೆ ಮಾಮೂಲಿ 1 ಇಂಚು ಇಲ್ಲ ಅರ್ಧ ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಕೈ ತೋಳಿನ ಹಾಕಲ್ಲ, ನಾನಿಲ್ಲಿ ರೆಡಿ ಬಂದು 6 ಇಡ್ತೀನಿ. ಕೈ ತೋಳಿನ ಉದ್ದ ಆಗಿದೆ ಇಲ್ಲಿ. ಅದಕ್ಕೆ ಇಲ್ಲಿ ಒಂದು ನೀವು ಮಾರ್ಕ್ನ ಹಾಕ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಫಸ್ಟ್ ಇಲ್ಲಿ ಹಾಕ್ಕೊಂಡು 28 ಸೈಜಿಂದ 30ವರೆಗೂ ನಮಗೆ 2.5 ಡೌನಿಂಗ್ ಅನ್ನೋದಿರುತ್ತೆ. 30 ಮೇಲೆ 33, 34 ಬಿಟ್ಟರೆ 3 ಡೌನಿಂಗ್ ಇರುತ್ತೆ. ಅದಾದಮೇಲೆ 3.75 ಡೌನಿಂಗ್ ಇರುತ್ತೆ ಅಷ್ಟೇ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ಡೌನಿಂಗ್ ನಾನು 2.5ಗೆ ಇಟ್ಟಿದ್ದೀನಿ, ಕಾಣ್ತಾ ಇದೆಯಾ ನೋಡಿ, ಬ್ಲೂ ಮಾರ್ಕಲ್ಲೇ ಮಾಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಮಾರ್ಕ್ ಕಾಣ್ತಾ ಇದೆ. ಇಲ್ಲಿ ಡೌನಿಂಗ್ ನಾನಿಲ್ಲಿ 2.5ಗೆ ಹಾಕಿದ್ದೀನಿ. ಇದಿಷ್ಟೇ ಫ್ರೆಂಡ್ಸ್ ಇಲ್ಲಿ ನಮಗೆ ಬೇಕಾಗಿರೋದು ಮಾರ್ಕಿಂಗ್. ಅಂದರೆ ಅದು ಇದು ನಮಗಿಲ್ಲಿ ರೆಡಿ ಇರುತ್ತೆ. ಇದೇನು ಅಷ್ಟೊಂದೇನಿಲ್ಲ, ಇಲ್ಲಿ ಇದು ನಮಗೆ ರೆಡಿ ಸಿಗುತ್ತೆ. ಇದು ಕೈ ತೋಳಿನ ಅಗಲ ನೋಡಿ. ಈಗ ಇಷ್ಟರಲ್ಲಿ ನಮಗೆ ಹಾರ್ಮೋಲ್ ರೌಂಡಿಂಗ್ ಬರುತ್ತಲ್ಲ, ಅಲ್ಲಿ ನಮಗೆ ಇದು ನಮಗೆ 8.5ಗಿರುತ್ತೆ ನೋಡಿ. 8.5 ನಾನಿಲ್ಲಿ 8ಕ್ಕೆ, ಇದು 28 ಸೈಜ್ ಅಂದರೆ ನಮಗೆ 8 ಬರುತ್ತೆ. 20-30 ಇದಾದರೆ ನಮಗಿಲ್ಲಿ 8.5ಗೆ ಬರುತ್ತೆ. ನಾನಿಲ್ಲಿ 8.5ಗೆ ಮಾರ್ಕ್ ಹಾಕಿದ್ದೀನಿ. ಇಷ್ಟೇ ಫ್ರೆಂಡ್ಸ್. ಇಲ್ಲಿ ನೋಡಿ, ಈ ಶೇಪಲ್ಲಿ ಇಷ್ಟು ಗ್ಯಾಪಲ್ಲೇ ನಾವು ಡೌನಿಂಗ್ ಮತ್ತು ತೋಳಿನ ಉದ್ದ ಭಾಗದಲ್ಲಿ ನಾವು ಫ್ರೀ ಹ್ಯಾಂಡ್ ಶೇಪನ್ನು ಮಾಡ್ಕೋಬೇಕು. ನಾನು ಫಸ್ಟೇ ನಿಮಗೆ ತೋರಿಸ್ಕೊಟ್ಟಿದ್ದೀನಿ ನೋಡಿ. ಇಲ್ಲಿಂದ ಹಿಂಗೆ ರೈಟ್ ಹಾಕತ್ತೀವಲ್ಲ ಫ್ರೆಂಡ್ಸ್, ಅಷ್ಟೇ, ಬೇರೆ ಏನು ಇದೇ ಇಲ್ಲ ಫ್ರೆಂಡ್ಸ್. ಇಲ್ಲಿ ನಿಮಗೆ ಅಷ್ಟೊಂದು ಕಷ್ಟ ಅಂತ ಕೂಡ ನಿಮಗೆ ಇಲ್ಲಿ ಅನಿಸಲ್ಲ. ಇಲ್ಲಾಂದರೆ ನಿಮ್ಮ ಮಕ್ಕಳದು ಮಿಸ್ಗಳು ರೈಟ್ ಹಾಕಿರ್ತಾರೆ ಗೊತ್ತಾ, ಅದ್ರಲ್ಲಿ ತೆಗೆದು ನೋಡಿ, ಇದೇ ರೀತಿ ತಾನೇ ಇರುತ್ತೆ ರೈಟಿಂಗ್ ಮಾರ್ಕ್ ನೋಡಿ, ಇದೇ ಇರ್ತಂತೆ. ಇದಕ್ಕೆ ನಾವು ಸ್ವಲ್ಪ ಆಲ್ಟ್ರೇಷನ್ ಮಾಡೋಣ. ನಾವು ಇಲ್ಲಿ ಹಿಂಗೆ ತಗೊಳೋ ಬದಲು ಜಸ್ಟ್ ಹಿಂಗೆ ತಗೊಳೋಣ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದನ್ನು ನಾವು ಇಲ್ಲಿ ನೋಡಿ, ಇದನ್ನು ನೋಡಿ ಈ ರೀತಿಯಾಗಿ ನೋಡಿ, ಇಷ್ಟೇ ಫ್ರೆಂಡ್ಸ್. ಇಲ್ಲಿ ಇದನ್ನೇ ನಾವು ಫ್ರೀ ಹ್ಯಾಂಡ್ ಶೇಪ್ ಅಂತ ನಾವು ಕರೀತಾರೆ ನೋಡಿ. ಇಲ್ಲಿ ಮಾಮೂಲಿ ಇಲ್ಲಿ 1.5 ಇಂಚು, ಇಲ್ಲಿಂದ ಅರ್ಧ ಇಂಚಿಗೆ ಇಲ್ಲಿ ಬಿಟ್ಟರೆ ನೋಡಿ, ಇವೆರಡು ಇಲ್ಲಿ ಜಾಯಿನ್ ಆದರೆ ನಮಗೆ ಶೇಪ್ ಅನ್ನೋದು ನಮಗಿಲ್ಲಿ ಕರೆಕ್ಟಾಗಿ ಕೂರುತ್ತೆ ಫ್ರೆಂಡ್ಸ್. ಇಲ್ಲಿ ತೋರಿಸ್ತೀನಿ ನೋಡಿ. ನೋಡಿ, ಇಷ್ಟೇ ನಮಗೆ ಫ್ರೀ ಹ್ಯಾಂಡ್ ಶೇಪಲ್ಲಿ ನಮಗೆ ಇದನ್ನು ಈ ಕಡೆ ನಾವು ಕಲ್ತ್ಕೋಬೋದು ನೋಡಿ. ಈಗ ಎರಡು ಹಾಕಿದಾಗಿದೆ. ಈಗ ಮತ್ತೆ ಪೇಪರ್ ಉಲ್ಟಾ ಮಾಡಿ ನಿಮಗೆ ಇನ್ನೊಂದು ಸತಿ ನಿಮ್ಗೆ ಹಾಕಿ ನಾನು ತೋರಿಸ್ತೀನಿ ನೋಡಿ. ಈ ರೀತಿ ಪೇಪರ್ ಮಾಡ್ಕೊಳ್ಳಿ. ಇಲ್ಲಿ 8 ಇಂಚಿಗೆ, 8 ಇಂಚಿಗೊಂದು 8, 9, 10 ನೀವು ಕಲಿಬೇಕಂದ್ರೆ ಎಷ್ಟಕ್ಕನ ನೀವು ಮಾರ್ಕ್ ಮಾಡ್ಕೊಳ್ಳಿ, ಅದೇನು ಪ್ರಾಬ್ಲಮ್ ಇಲ್ಲ. ಮೇಯ್ನ್ ನಮಗೆ ಶೇಪ್ ಅನ್ನೋದು ನಮಗೆ ಕರೆಕ್ಟಾಗಿ ಬರಬೇಕಷ್ಟೇ ಫ್ರೆಂಡ್ಸ್. ಇಲ್ಲಿ 2.5ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನಾವು ಏನೊಂದು ಕಲಿಬೇಕಂದ್ರೆ ನಾವು ಫಸ್ಟು ಪೇಪರಲ್ಲೇ ಕಲ್ತ್ಕೋಬೇಕು ಫ್ರೆಂಡ್ಸ್. ನಾವು ಒಂದೇ ಸತಿ ಬಟ್ಟೆ ಕಟ್ ಮಾಡಿ ನೋಡಿ, ಈಗ ಪೇಪರು ಈಗ ಇಲ್ಲಿ ಈ ಕಡೆ ಹಾಕಿದ್ದೀನಿ, ಮತ್ತು ಈಗ ರಿಟರ್ನ್ ಈ ಕಡೆ ಹಾಕಿದ್ರೆ ನಾವು ಎಷ್ಟನ್ನು ಹಾಕ್ಕೋಬೋದು. ಅದೇ ರೀತಿ ನಾವು ಬಟ್ಟೆನಲ್ಲಿ ಹಾಕಿದ್ರೆ ಎಷ್ಟಂತ ನಾವು ಬಟ್ಟೆನ ಹಾಕಿ ಕಟ್ ಮಾಡೋಕ್ಕಾಗುತ್ತೆ. ಅದಕ್ಕೋಸ್ಕರನೇ ಆದಷ್ಟು ನಾವು ಏನೇ ಕಲಿಯೋದಾದರೂ, ನಾವು ಏನೇ ಕಟ್ ಮಾಡಿ ನಾವು ಹೊಸ್ದಾಗಿ ಏನೇ ಕಲಿತೀವಿ ಅಂದರೂ ನಾವು ಫಸ್ಟು ಪೇಪರಲ್ಲಿ ಕಲ್ತ್ಕೋಬೇಕು. ಇಲ್ಲಿಂದ 8.5ಗೆ ಒಂದು ಮಾರ್ಕು, ಇಲ್ಲಿ ರೆಡಿ ಬಂದು ತೋಳಿನ ಅಗಲ, ಕೈ ತೋಳಿನ ಅಗಲ ಬಂದಿಲ್ಲಿ 6ಕ್ಕೆ, ಇಲ್ಲ 5.5 ಇದ್ದರೆ 5.5ಗೆ ಹಾಕ್ಕೊಳ್ಳಿ. ಇಲ್ಲಿ ನಾನಿಲ್ಲಿ 6ಕ್ಕೆ ಹಾಕಿದ್ದೀನಿ. 6ಕ್ಕೆ ಹಾಕಿ ಇವೆರಡನ್ನು ಜಾಯಿಂಟ್ ಮಾಡಿದ್ರೆ ಇದಿಷ್ಟು ಮುಗಿಯುತ್ತೆ. ಕಾಣ್ತಾ ಇದೆಯಾ? ಇದಿಷ್ಟು ಮುಗಿಯುತ್ತೆ. ಈಗ ಇಲ್ಲಿ ನೋಡಿ, ಫ್ರೀ ಹ್ಯಾಂಡ್ ಶೇಪಲ್ಲಿ ತೋರಿಸ್ತೀನಿ. ಇಲ್ಲಿಂದ ನಾವು ಫಸ್ಟ್ ಇಲ್ಲಿ 1 ಇಂಚಿಗೆ ಮತ್ತು 1.5 ಇಂಚಿಗೆ ಇಲ್ಲಿ ಫಸ್ಟ್ ನೀವು 1 ಇಂಚು ನೀವು ಮಾರ್ಕ್ ಮಾಡಿ ಇಟ್ಬಿಡಿ. ಇಲ್ಲಿ ಯಾವ ಶೇಪು ನಾವು ಇಲ್ಲಿ ಮಾಡೋ ಹಾಗಿಲ್ಲ. ಸೊ ನೋಡಿ, ಇಲ್ಲಿಂದ ಫ್ರೀ ಹ್ಯಾಂಡ್ ಶೇಪ್ ಇಲ್ಲಿಂದ ಹಿಂಗೆ ಬಂದು ನೋಡಿ, ಇಷ್ಟು ರೌಂಡಾಗಿ ನಾವಿಲ್ಲಿ ರೌಂಡ್ ಶೇಪ್ ಮಾಡಿದ್ರೆ ಇಲ್ಲಿ ನಮಗೆ ಫ್ರೀ ಹ್ಯಾಂಡ್ ಶೇಪಲ್ಲಿ ಸ್ಲೀವ್ ಅನ್ನೋದು ಬರುತ್ತೆ. ಕೆಳಗಡೆ ಅರ್ಧ ಇಂಚಿಗೆ ಮತ್ತು ಇನ್ನೊಂದು ಶೇಪ್ ನಮಗೆ ರೆಡಿ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ಈಗ ಇದನ್ನು ಕಟ್ ಮಾಡಿ ತೋರಿಸ್ತೀನಿ ನೋಡಿ. ತುಂಬ ಈಸಿಯಾಗಿ ಕಲ್ತ್ಕೋಬೋದು ಫ್ರೆಂಡ್ಸ್ ನೀವು, ಅಷ್ಟೊಂದು ಕಷ್ಟಪಡೋ ಅವಶ್ಯಕತೆಯೇ ಇಲ್ಲ. ಮಧ್ಯ ಸೆಂಟ್ರಲ್ ಮಾರ್ಕ್ ಹಾಕೋದು, ಅದು ಮಿಸ್ ಆಗೋದು, ಸೆಂಟ್ರಲ್ ಮಾರ್ಕ್ ಹಾಕೋದು, ಅದು ನಮಗೆ ಮಿಸ್ ಆಗೋದು, ಆ ನೆಸೆಸಿಟಿನೇ ಇರಲ್ಲ ಫ್ರೆಂಡ್ಸ್. ನಾವು ಈ ರೀತಿ ಫ್ರೀ ಹ್ಯಾಂಡ್ ಶೇಪಲ್ಲಿ ನಾವು ಯಾವುದೊಂದು ನಾವು ಕಲ್ತ್ಕೊಂಡ್ರೆ ನಮಗೆ ಸ್ಲೀವ್ ಅನ್ನೋದು ನಮಗೆ ತುಂಬ ಈಸಿಯಾಗಿ ನಾವು ಫಸ್ಟ್ ಸ್ಲೀವ್ ಅನ್ನೋದು ಕಲ್ತ್ಕೊಂಡ್ಬಿಟ್ರೆ ಮಿಕ್ಕಿದ ನಾವೆಲ್ಲ ಬ್ಲೌಸ್ ಕೂಡ ಆರಾಮಾಗಿ ನಾವಿಲ್ಲಿ ಹೊಲ್ಕೊಬೋದು ಫ್ರೆಂಡ್ಸ್ ನಾವು. ಅದಕ್ಕೋಸ್ಕರ ನಿಮಗೆ ಫ್ರೀ ಹ್ಯಾಂಡ್ ಶೇಪಲ್ಲಿ ಈ ಕೈ ಸ್ಲೀವ್ನ ಯಾವ ರೀತಿ ನಾವು ಮಾರ್ಕ್ ಮಾಡಿ ಕಟ್ ಮಾಡೋದಂತ ನಿಮಗೆ ನಾನಿಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಕಟ್ ಮಾಡಿದ್ದೀನಿ. ಈಗ ನೋಡಿ ಎಷ್ಟು ನೀಟಾಗಿ ನಮಗೆ ಶೇಪ್ ಅನ್ನೋದು ಬಂದಿದೆ ಫ್ರೆಂಡ್ಸ್ ಇಲ್ಲಿ. ಸೊ ಇದೇ ರೀತಿ ನಿಮಗೆ ಈಗ ನಾನು ಬಟನಲ್ಲೂ ನಿಮಗೆ ನಾನು ಕಟ್ ಮಾಡಿ ತೋರಿಸ್ತೀನಿ ಬನ್ನಿ. ನೋಡಿ, ನಾನಿಲ್ಲಿ ಇಷ್ಟು ಬಟ್ಟೆ ತಗೊಂಡಿದ್ದೀನಿ. ಇದನ್ನು 4 ಫೋಲ್ಡ್ ಮಾಡಿ ಇಟ್ಕೋಬೇಕು. ನಾನಿಲ್ಲೊಂದು ಅಂದಾಜು ಮೇಲೆ ಹಾಕಿ ನಿಮಗೆ ನಾನು ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಮಾರ್ಕ್ ಮಾಡಿ ಇಟ್ಟಿದೆ. ಫೋಲ್ಡ್ ಮಾಡಿ ಈ ರೀತಿ ಫೋಲ್ಡ್ ಮಾಡಿ ನೀವು ಇಟ್ಕೊಳ್ಳಿ. ಸ್ಲೀವ್ ಯಾವ ರೀತಿ ತೆಗಿಬೇಕೋ ಆ ರೀತಿ ಶೇಪ್ ತಗೊಳ್ಳಿ. ಇಲ್ಲಿ ಸುಮ್ಮನೆ ಹಂಗೆ ರೆಡಿ ಇದು 9 ಇದೆ, ನಾನಿಲ್ಲಿ 8 ಇಂಚಿಗೆ ಹಾಕೋತೀನಿ ಫ್ರೆಂಡ್ಸ್. ಇಲ್ಲಿ ಅಷ್ಟೇ ಇರೋದು ಬಟ್ಟೆ. ಸೊ ಹಂಗಾಗಿ ನಿಮಗೆ ಅಷ್ಟಕ್ಕೆ ನಾನು ಹಾಕಿ ತೋರಿಸ್ತೀನಿ. 8 ಇಂಚಿಗೆ ಇಲ್ಲಿ ಒಂದು ಮೇಲೆ 1 ಇಂಚ್ ಮಾತ್ರ ಎಕ್ಸ್ಟ್ರಾ ಇದೆ, ಅದನ್ನು ಅಷ್ಟೇ ಬಿಟ್ಬಿಡಿ. ಕೆಳಗಡೆ 2.5 ಇಂಚು ಡೌನಿಂಗ್, 2.5 ಇಂಚಿಗೆ ಡೌನಿಂಗ್.
ಇದು ನೀವು ಕಲಿಯೋಕ್ಕಷ್ಟೇ ಫ್ರೆಂಡ್ಸ್, ಇದು ಶೇಪ್ ಕಲಿಯೋಕ್ಕೋಸ್ಕರನೇ. ಮತ್ತು ನಾನಿಲ್ಲಿ ಇದೆಲ್ಲ ಮಾರ್ಕ್ ಹಾಕಿಲ್ಲ ನೀವು ಅಂತ ಕೇಳಬೇಡಿ. ಇದು 6ಗೆ ಇಟ್ಕೊಂಡಿದ್ದೀನಿ, 6ಗೆ ರೆಡಿ ಸ್ಟಿಚ್ ಇದೆ. ಇಲ್ಲಿ 8.5ಗೆ ಹಾರ್ಮೋಲ್ದು ಕರ್ವ್ ಶೇಪ್ ಏನು ಬರುತ್ತೆ ನಮಗೆ 8.5ಗೆ ಇಲ್ಲಿ ಕರೆಕ್ಟಾಗಿದೆ ಫ್ರೆಂಡ್ಸ್ ಇದು ಬಟ್ಟೆ. 8.5 ಆದಮೇಲೆ ನೋಡಿ ಇಲ್ಲಿ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ನೋಡಿ ಮಾರ್ಕ್ನ ಮಾಡಿದಾಗಿದೆ. ಈಗ ನಾವು ಇಷ್ಟರಲ್ಲಿ ನಾವು ಶೇಪ್ ಅನ್ನೋದು ನಾವು ತೆಗೆಯೋಣ, ಫ್ರೀ ಹ್ಯಾಂಡ್ ಶೇಪಲ್ಲಿ ಫ್ರೆಂಡ್ಸ್. ಈಗ ಈ ಥರ ಮಾರ್ಕೆಲ್ಲ ಇಟ್ಟು ಈಗ ಇಲ್ಲಿಂದ ಇಲ್ಲಿಗೆ ಒಂದು 8.5ಗೆ ಇಲ್ಲಿ ಒಂದು ಮಾರ್ಕು, ಮತ್ತು ಇಲ್ಲಿ ಅರ್ಧ ಇಂಚು ಹಿಂಗೆ ಮಾಡೋದು, ಮತ್ತು ಇದರಲ್ಲಿ ಮೇಲೆ ಅರ್ಧ ತಗೊಳೋದು. ಸೊ ಅದೆಲ್ಲ ನಮಗೆ ಕನ್ಫ್ಯೂಸ್ ಆಗುತ್ತೆ. ಸೊ ಅರ್ಥ ಮಾಡ್ಕೊಳೋರ್ಗಾದರೆ ಏನು ಕನ್ಫ್ಯೂಸ್ ಆಗಲ್ಲ, ಅರ್ಥ ಮಾಡ್ಕೊಂಡೇ ಇರೋರ್ಗಂದರೆ ಅದು ಯಾವುದು ಎಲ್ಲಿ ಇಟ್ಕೊಳೋದು ಮಾರ್ಕ್ ಮಾಡೋದು ಅನ್ನೋದು ತುಂಬಾ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಈಗೇನು ಮಾಡಿ ನೋಡಿ, ಇಷ್ಟು ಮಾರ್ಕ್ ಮಾಡಾದಮೇಲೆ ಈ ಬಾಕ್ಸ್ ಒಳಗಡೆ ಏನಿದೆ ನೋಡಿ, ಈ ರೀತಿಯಾಗಿ ಫ್ರೀ ಹ್ಯಾಂಡ್ ಶೇಪ್ ನೋಡಿ ಫ್ರೆಂಡ್ಸ್ ಇಲ್ಲಿ ಬಂದ. ನೀವು ಮಾರ್ಕ್ ಮಾಡ್ಕೊಂಡು ನೋಡಿದ್ರು ಬೇಕಂದರೆ ನೋಡಿ ಇದೇ ಶೇಪ್ ಬಂದಿರುತ್ತೆ. ಮಾರ್ಕ್ ಮಾಡದೆ ನೀವು ಈ ರೀತಿ ಫ್ರೀ ಹ್ಯಾಂಡ್ ಶೇಪಲ್ಲಿ ಕೂಡ ನೀವು ಮಾಡಿದ್ರು ಇದೇ ಶೇಪ್ ಅನ್ನೋದು ಬಂದಿರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟು ತುಂಬ ನೀಟಾಗಿ ನಮಗೆ ಶೇಪ್ ಅನ್ನೋದು ಬಂದಿದೆ. ಈಗ ಇದನ್ನು ನಿಮಗೆ ನಾನು ಕಟ್ ಮಾಡಿ ತೋರಿಸ್ತೀನಿ ನೋಡಿ. ತುಂಬಾ ಈಸಿ ಕಲ್ತ್ಕೋಬೋದು ಫ್ರೆಂಡ್ಸ್. ಕಲಿದೇ ಇರೋಷ್ಟು ಬ್ರಹ್ಮವಿದ್ಯೆ ಏನಲ್ಲ, ನಾನೇ ಕಲ್ತಿದ್ದೀನಿ ಅಂದರೆ ಪರವಾಗಿಲ್ಲ ಅಲ್ವಾ ಫ್ರೆಂಡ್ಸ್. ನೀವು ಕಲ್ತ್ಕೋತೀರನ್ನೋ ನಂಬಿಕೆ ಇಟ್ಕೊಂಡು ನೀವು ಕಲೀರಿ. ನಂತರ ನೀವು ಮಾಡೋ ಅಯ್ಯೋ ನಾನು ಕಲಿಯೋಕ್ಕಾಗಲ್ಲಪ್ಪ ಅಂತೆಲ್ಲ ನೀವು ಅಂದ್ಕೋಬೇಡಿ. ಕಲಿತೆ ಕಲಿತೀರನ್ನೋ ಹೋಪ್ ಇಟ್ಕೊಂಡು ನೀವು ಕಲ್ತ್ಕೊಳ್ಳಿ, ಈಸಿಯಾಗಿ ಬೇಗನೆ ಕಲ್ತ್ಕೋತೀರ. ನೋಡಿ ಫ್ರೆಂಡ್ಸ್, ಇದಾಗಿದೆ. ಇದು ಫ್ರಂಟ್ ಶೇಪು, ಇದು ಬ್ಯಾಕ್ ಶೇಪು. ನೋಡಿ ಎಷ್ಟು ತುಂಬ ನೀಟಾಗಿ ನಮಗೆ ಶೇಪ್ ಅನ್ನೋದು ಬರುತ್ತೆ. ಈ ರೀತಿಯಾಗಿ ಫ್ರೀ ಹ್ಯಾಂಡ್ ಶೇಪ್ನ ನೀವು ಕೂಡ ಕಲ್ತ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬರು ನನ್ನ ಚಾನಲ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ವೀಡಿಯೋ ನೋಡಿ, ಹಾಗೆ ಕಮೆಂಟ್ ಶೇರ್ ಇಷ್ಟ ಆದರೆ ಎಲ್ಲ ಮಾಡಿ friends. Take care, bye bye. ಆದಷ್ಟು ನೀವು ಈ ರೀತಿ ಫ್ರೀ ಹ್ಯಾಂಡ್ ಶೇಪಲ್ಲಿ ನೀವು ತೋಳಾಕೋದನ್ನು ಬೇಗ ಬೇಗ ಕಲ್ತ್ಕೊಳ್ಳಿ. Bye friends.